Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನೇ ದಿನೇ ಈ ಒಂದು ಪ್ರಕರಣ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗ್ತಾ ಹೋಗ್ತಾ ಇರುವಂತದ್ದು. ಯಾಕೆಂದ್ರೆ ಇಷ್ಟು ದಿನ ಧರ್ಮಸ್ಥಳದ ಮೇಲಿದ್ದಂತ ಆರೋಪಗಳು ಒಂದೊಂದೇ ಕ್ಲಿಯರ್ ಆಗ್ತಾ ಈಗ ಷಡ್ಯಂತ್ರವನ್ನ ರೂಪಿಸಿದಂತವ್ರು ಯಾರು ಅನ್ನುವಂಥದ್ರ ಬಗ್ಗೆ ಈಗ ಕುತೂಹಲ ಗರಿಗೆದರಿದೆ. ಬುರುಡೆ ರಹಸ್ಯವನ್ನ ಕೆದಕ್ತಾನೆ ಬರ್ತಾ ಇದೆ SIT. ಈಗ ಯಾವಾಗ ಅನಾಮಿಕರನ್ನ ಅರೆಸ್ಟ್ ಮಾಡ್ಲಾಯ್ತಲ್ಲ ಆ ಕ್ಷಣದಿಂದಲೂ ಕೂಡ ಬುರುಡೆ ರಹಸ್ಯ ಅಂದ್ರೆ ಆತ ಎಲ್ಲಿಂದ ಬುರುಡೆ ತಂದ, ಷಡ್ಯಂತ್ರವನ್ನ ರೂಪಿಸಿದಂಥವರು, ಮಸಿಯನ್ನ ಬಳಿಲಿಕ್ಕೆ ಪ್ರಯತ್ನ ಪಟ್ಟವರು ಯಾರ್ಯಾರು. ಯಾಕೆಂದ್ರೆ ಈತನೇ ಹೇಳಿರುವ ಪ್ರಕಾರ ನಾನು ಬರೀ ಪಾತ್ರಧಾರಿ, ಸೂತ್ರಧಾರಿಗಳು ತುಂಬಾ ಜನ ಇದ್ದಾರೆ ಅಂತ ಹೇಳಿರುವಂತ ಹಿನ್ನೆಲೆಯಲ್ಲಿ ಆ ಸೂತ್ರಧಾರಿಗಳಿಗೋಸ್ಕರ ಹುಡುಕುವಂತ ಕೆಲಸ ಮಾಡ್ಲಾಗ್ತದೆ. ಆತನನ್ನು ಕೂಡ ಚೆನ್ನಾಗಿ ಡ್ರಿಲ್ ಮಾಡ್ತವ್ರೆ. ಬುರುಡೆ ಕೊಟ್ಟ ಡೀಲರ್ ಎಡವಟ್ಟು ಮಾಡಿದ್ನಾ, ಡೀಲರ್ ಎಡವಟ್ಟಿನಿಂದ ಬುರುಡೆ ಪ್ಲಾನ್ ಉಲ್ಟಾ ಆಗ್ಬಿಡ್ತಾ ಅಂತ ಒಂದಲ್ಲ ಎರಡಲ್ಲ ಎರಡೆರಡು ಬುರುಡೆಯನ್ನ ತರಲಾಗಿತ್ತು. ಅದಾದ್ಮೇಲೆ ಮಹಿಳೆ ಬುರುಡೆ ಅಂತ ಕೊಟ್ಟಿದ್ನಂತೆ ಡೀಲರ್, ಅಲ್ಲೇ ಮೇಯ್ನ್ ಆಗಿ ತಗ್ಲಾಕೊಂಡಿದ್ದು ಇವರು. ಆದ್ರೆ ಡೀಲರ್ ಕೊಟ್ಟಿದ್ದು ಪುರುಷನ ಬುರುಡೆ. ಈ ಬುರುಡೆ ಸಮೇತ ಮಾಸ್ಕ್ ಮ್ಯಾನ್ ದೂರನ್ನ ಕೊಡ್ತಾನೆ. ಮಹಿಳೆ ಬುರುಡೆ ಇದು, ನಾನೇ ಹೂತಿದ್ದೆ ಅಂತ ಹೇಳ್ತಾನೆ. ಮಹಿಳೆ ಬುರುಡೆ, ಸೊ ಹೀಗಾಗಿ ನಾನೇ ಹೂತ್ಬಿಟ್ಟಿದ್ದೆ, ಇದರ ತನಿಖೆ ಆಗ್ಬೇಕು, ಈ ರೀತಿಯಾಗಿ ನೂರಾರು ಶವಗಳನ್ನ ಹೂತಿಟ್ಟಿದ್ದೇನೆ. ಅಲ್ಲಿ ಧರ್ಮಸ್ಥಳದಲ್ಲಿ ಯಾರೋ ಹೇಳ್ತಾ ಇದ್ರು, ಒಂದು ಫೋನ್ ಕಾಲ್ ಬರ್ತಾ ಇತ್ತು, ಸೊ ಹೀಗಾಗಿ ನಾನು ಹೂಳುವಂತ ಕೆಲಸ ಮಾಡ್ತಾ ಇದ್ದೆ, ರೇಪ್ ಅಂಡ್ ಮರ್ಡರ್ ಅಂತೆಲ್ಲ ಹೇಳಿದ್ದಂತ ಹಿನ್ನೆಲೆಯಲ್ಲೇ ಈ ಪ್ರಕರಣ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡ್ಲಿಕ್ಕೆ ಶುರು ಆಗಿತ್ತು. ಬುರುಡೆ ಪರೀಕ್ಷೆ ವೇಳೆ ಪುರುಷನದ್ದು ಅಂತ ಪತ್ತೆ ಆಗುತ್ತೆ, ಮಾಸ್ಕ್ ಮ್ಯಾನ್ ಸಿಕ್ಕಾಕೊಂಡಿದ್ದೆ ಇಲ್ಲಿ ಪ್ರಮುಖವಾಗಿ. ಯಾಕೆಂದ್ರೆ FSL ಕಳಿಸ್ತಾರೆ ಆ ಬುರುಡೆ ಈತ ತಗೊಂಡ್ ಬಂದ ಬಳಿಕ ಕೋರ್ಟಿಗೆಲ್ಲ ಹೋಗಿ ಪ್ರೊಡ್ಯೂಸ್ ಮಾಡಿದ ಬಳಿಕ ನಂತರ ಅದ್ರ ಬಗ್ಗೆನೂ ಕೂಡ ತನಿಖೆಯನ್ನ ಮಾಡ್ಬೇಕಲ್ಲ. ಸೊ ಹೀಗಾಗಿ ಪೊಲೀಸರು ತನಿಖೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಫಸ್ಟ್ ಈತ ತಗ್ಲಾಕೊಂಡಿದ್ದೆ ಅದು ಹೆಣ್ಣಿನ ಬುರುಡೆ ಅಲ್ಲ ಗಂಡಿನದ್ದು ಅಂತ. ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಅಸಲಿ ಕಥೆಯನ್ನ ಹೇಳಿದ್ದಾನೆ ಚಿನ್ನಯ್ಯ. ಬುರುಡೆ ಕಲೆಕ್ಟ್ ಮಾಡುವ ವಿಡಿಯೋ ಮಾಡಿದ್ದಂತ ಗ್ಯಾಂಗ್ ಕ್ರೈಮ್ ಥ್ರಿಲ್ಲರ್ ಸಿನಿಮಾ ರೀತಿ ಸೀನ್ ಅನ್ನ ಕ್ರಿಯೇಟ್ ಮಾಡಿದ್ ಯಾರು ಹಾಗಾದ್ರೆ? Because ಪ್ರತಿ ಎಳೆ ಎಳೆಯ ಸೀನ್ಗಳು ಕೂಡ ಇದೆಯಲ್ಲ, ಪಕ್ಕ ನಾವು ನಿನ್ನೆಯಿಂದಲೂ ಕೂಡ ಹೇಳ್ತಾ ಇದ್ವಿ, ಪಕ್ಕ ಅಬ್ಸಲ್ಯೂಟ್ ಕ್ರೈಮ್ ಥ್ರಿಲ್ಲರ್ ಮೂವಿ ರೀತಿಯಲ್ಲಿ ಸಖತ್ತಾಗಿ ಒಂದ್ ಸೀನ್ ಬೈ ಸೀನ್ ಎಣ್ದಿರುವಂತದ್ದು ಅಂತ. ಈ ವಿಡಿಯೋ ಮಾಡಿದವ್ರು ಯಾರು ಹಾಗಾದ್ರೆ? ಈತನಿಗೆ ತಂದ್ಕೊಟ್ಟಿದ್ ಯಾರು ಬುರುಡೆಯನ್ನ? ಎಲ್ಲಿ ಡೀಲ್ ಮಾಡ್ಲಾಗಿತ್ತು? ಯಾರೆಲ್ಲ ಷಡ್ಯಂತ್ರವನ್ನ ರೂಪಿಸಿದ್ರು? ಇದ್ರ ಬಗ್ಗೆ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಲಾಗ್ತಾ ಇದೆ. ಇನ್ನು ಬುರುಡೆ ಕತೆ ಕಟ್ಟಿದ್ದಂತ ಮಾಸ್ಕ್ ಮ್ಯಾನ್ಗೆ ಡ್ರಿಲ್ ಮಾಡ್ತಾನೆ ಬರ್ತಾ ಇದ್ದಾರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು. ಬುರುಡೆ ಗ್ಯಾಂಗ್ ಬಗ್ಗೆ ಇಂದು ಮತ್ತಷ್ಟು ತನಿಖೆಯನ್ನ ಮಾಡುವಂತ, ಅಂದ್ರೆ ಆ ತನಿಖೆ ಮುಂದುವರಿಯುತ್ತೆ. ಆತನ್ನ ಮತ್ತಷ್ಟು ವಿಚಾರಣೆ ಮಾಡ್ತಾರೆ. ಆತ ಮತ್ತಷ್ಟು ಜನರ ಹೆಸರನ್ನ ಹೇಳ್ತಿದ್ದ ಹಾಗೆ ಅವರಿಗೆ ನೋಟಿಸ್ ಕೊಟ್ಟು ವಿಚಾರಣೆ ಮಾಡ್ತಾರಾ ಅಥವಾ ನೋಟಿಸ್ ಕೊಡ್ದಲೇನೆ ಅವ್ರನ್ನ ಕರ್ಕೊಂಬಂದು ವಿಚಾರಣೆಯನ್ನ ಮಾಡ್ಲಾಗತ್ತಾ? Because ಇದು ಬಹುದೊಡ್ಡ ಷಡ್ಯಂತ್ರ. ಇದು ಬರೀ ಒಬ್ಬ ವ್ಯಕ್ತಿಗೆ ಅಥವಾ ಒಂದು ಕುಟುಂಬಕ್ಕೆ ಮಾತ್ರ ಅಲ್ಲ, ದಕ್ಷಿಣ ಭಾರತದ ಅತಿ ದೊಡ್ಡ ಧಾರ್ಮಿಕ ಕ್ಷೇತ್ರಕ್ಕೆ ಮಸಿ ಬಳಿಯುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಲಕ್ಷಾಂತರ ಮಂದಿ ನಂಬಿಕೆ ಇಟ್ಟಂತ ಒಂದು ಕ್ಷೇತ್ರಕ್ಕೆ ಮಸಿ ಬಳಿಯುವಂತ ಕೆಲಸ. ಸೊ ಹೀಗಾಗಿ ಈ ಒಂದು ಕೇಸ್ ತುಂಬಾ ಸೀರಿಯಸ್ ಆಗಿ SIT ಅವರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಬುರುಡೆ ಬಿಟ್ಟಂತವರಿಗೆ ಟೆನ್ಷನ್ ಅಂತೂ ಶುರುವಾಗಿದೆ. ಮಾಸ್ಕ್ ಮ್ಯಾನ್ ಹೇಳಿದವರಿಗೆ ನೋಟಿಸ್ ಕೊಡ್ಲಿಕ್ಕೂ ಕೂಡ ಈಗ ಆಲ್ರೆಡಿ ಸಿದ್ಧತೆಯನ್ನ ಮಾಡ್ಕೊಳ್ಳಾಗ್ತಾ ಇದೆ. SIT ಇಂದ ನೋಟಿಸ್ ನೀಡಿ ವಿಚಾರಣೆಯನ್ನ ಮಾಡಲಿರುವಂತದ್ದು SIT. ಸುಮಾರು 5-6 ಜನರ ಹೆಸರನ್ನ ಹೇಳಿದ್ದಾನೆ. ಸೊ ಅವ್ರಿಗೆಲ್ಲರಿಗೂ ಕೂಡ ನೋಟಿಸ್ ಅನ್ನ ಕೊಡ್ಲಿಕ್ಕೆ SIT ಮುಂದಾಗಿರುವಂತದ್ದು. ಹಾಗಾದ್ರೆ ಆ 5-6 ಜನ ಯಾರು ಅನ್ನುವಂಥದ್ದು ಈಗಿರುವಂತ ಕುತೂಹಲ. ಯಾಕೆಂದ್ರೆ ವಿಚಾರಣೆಗೆ ಬಂದಂತ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಯಾರೆಲ್ಲ ಅಂದ್ರೆ ಇದರ ಹಿಂದೆ ಇದ್ರು, ಷಡ್ಯಂತ್ರವನ್ನ ರೂಪಿಸಿದಂತವರು ಅಂತ. ಒಂದು ಮೇಲ್ನೋಟಕ್ಕೆ ಕೆಲವರಿಗೆ ಈಗ ಆಲ್ರೆಡಿ ಅನ್ನಿಸ್ತಾ ಇರ್ಬೋದು, ಒಂದು ಟೀಮ್ ಅಂತ ಯಾರು ಊಹಿಸ್ಕೊಳ್ತಿದ್ದಾರೆ ಅವರೇ ಇರಬಹುದೇನೋ ಅಂತ. ಅವರೇ ಇದ್ದಾರಾ ಅಥವಾ ಬೇರೆ ಯಾರಾದ್ರೂ ಇದ್ದಾರಾ ಅನ್ನುವಂಥದ್ದು ಗೊತ್ತಾಗ್ಬೇಕಾಗಿದೆ ಪೊಲೀಸ್ ತನಿಖೆ ಸಂದರ್ಭದಲ್ಲಿ. ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಧರ್ಮಸ್ಥಳದಿಂದಲೇ ಜಾಯ್ನ್ ಆಗಿದ್ದಾರೆ. ಮಂಜು, ಇವತ್ತು ಯಾವ ರೀತಿಯಾಗಿ ತನಿಖೆಯನ್ನ ಮಾಡಲಾಗುತ್ತೆ ಮತ್ತೆ ಆತ ಈಗ ಆಲ್ರೆಡಿ 5-6 ಜನರ ಹೆಸರನ್ನ ಹೇಳಿದ್ದಾನೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಇವತ್ತೇ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಯುವಂತ ಸಾಧ್ಯತೆ ಇದೆಯಾ? ಏನೆಲ್ಲ ಡೆವಲಪ್ಮೆಂಟ್ಸ್ ಗಳಾಗ್ತಾ ಇದೆ?
ಖಂಡಿತವಾಗ್ಲೂ ಪೃಥ್ವಿ, ಈಗಾಗಲೇ ಚಿನ್ನಯ್ಯನನ್ನ SIT ಅಧಿಕಾರಿಗಳು ತೀವ್ರ ವಿಚಾರಣೆಯನ್ನ ಮಾಡಿರುವಂತದ್ದು. ನಿನ್ನೆ ಭಾನುವಾರ ಆಗಿದ್ದಂತಹ ಕಾರಣಕ್ಕೋಸ್ಕರ ಯಾರು SIT ಅಧಿಕಾರಿಗಳು ಕೂಡ ಅಷ್ಟೇ ಬಂದಿರಲಿಲ್ಲ. ನಿನ್ನೆ ಆತನ ಯಾವುದೇ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಂಡಿಲ್ಲ. ಬದಲಾಗಿ ಇವತ್ತು ಬೆಳಿಗ್ಗೆ 10:30ಕ್ಕೆ ಮತ್ತೆ ಆತನನ್ನ ವಿಚಾರಣೆಗೆ ಒಳಪಡಿಸೋದಕ್ಕೆ ಎಲ್ಲಾ ರೀತಿಯಂತಹ ಸಿದ್ಧತೆಗಳನ್ನು ಈಗಾಗಲೇ ಮಾಡ್ಕೊಂಡಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಚಿನ್ನಯ್ಯನನ್ನ ಏನಕ್ಕೆ ಇಂಟ್ರಾಗೇಷನ್ ಮಾಡ್ತಿರುವಂತದ್ದು ಅಂತಂದ್ರೆ, ಈಗಾಗಲೇ ಬುರುಡೆ ತಂದುಕೊಟ್ಟಿದ್ದಂತಹ ಗ್ಯಾಂಗ್ ಯಾವುದು ಅನ್ನುವಂಥದ್ದನ್ನ ಪತ್ತೆ ಮಾಡುವಂತ ನಿಟ್ಟಿನಲ್ಲಿ ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಚಿನ್ನಯ್ಯ ಈಗಾಗಲೇ ಕನ್ಫೆಸ್ ಮಾಡಿರುವ ಹಾಗೆ ಸುಮಾರು 5 ರಿಂದ 6 ಜನರ ಹೆಸರನ್ನು ಕೂಡ ಈಗ ಆತ ತನಿಖೆ ಸಂದರ್ಭದಲ್ಲಿ ಹೇಳಿರುವಂತದ್ದು. ತನಗೆ ಬುರುಡೆ ತಂದುಕೊಟ್ಟಂತಹ ವ್ಯಕ್ತಿ ಹೆಸರನ್ನು ಕೂಡ ಈಗಾಗಲೇ ಹೇಳಿದ್ದಾನೆ. ಜೊತೆಗೆ ತನಗೆ ಇದೇ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನ ಕೊಡಬೇಕು, ಪೊಲೀಸರ ಮುಂದೆ ಈ ರೀತಿಯಂತ ಸ್ಟೇಟ್ಮೆಂಟ್ ಕೊಡಬೇಕು, ಇಂತಹ ಸ್ಪಾಟ್ಗಳನ್ನು ಗುರುತು ಮಾಡಬೇಕು ಅನ್ನುವಂಥದ್ದು ಕೂಡ ಆತನಿಗೆ ಟ್ರೈನ್ ಅಪ್ ಆಗಿರುವಂತದ್ರ ಬಗ್ಗೆ ಕೂಡ ಆತ SITಯ ತನಿಖೆ ವೇಳೆಯಲ್ಲಿ ಬಯಲು ಮಾಡಿದ್ದಾನೆ. ಈ ಎಲ್ಲಾ ಅಂಶಗಳನ್ನ ಇಟ್ಕೊಂಡು ಸದ್ಯಕ್ಕೆ ಕೆಲವೊಂದು ಸೂಕ್ಷ್ಮವಾದಂತಹ ಸಾಕ್ಷ್ಯಗಳನ್ನು ಹುಡುಕುವಂತ ಒಂದು ಕೆಲಸವನ್ನ SIT ಅಧಿಕಾರಿಗಳು ಮಾಡ್ತಿದ್ದಾರೆ. ಎಲ್ಲಿ ಇವರು ಮೀಟಿಂಗ್ ಅನ್ನ ಮಾಡಿದ್ರು, ಪದೇ ಪದೇ ಎಲ್ಲಿ ಭೇಟಿಯನ್ನ ಆಗ್ತಿದ್ರು ಅನ್ನುವಂಥದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆಕ್ಟ್ ಮಾಡುವಂತ ಒಂದು ಕೆಲಸ ಮಾಡ್ತಿದ್ದಾರೆ. ಮತ್ತೊಂದು ವಿಚಾರ ಏನು ಅಂತಂದ್ರೆ, ಬುರುಡೆ ಏನಿತ ಒಂದು ಬುರುಡೆ ತಗೊಂಡ್ ಬಂದ್ಬಿಟ್ಟು ಜಡ್ಜ್ ಮುಂದೆ ಹೋಗಿದ್ದ, ತದನಂತರ ಪೊಲೀಸರು ಕೊಟ್ಟಿದ್ದ ಆ ಒಂದು ಬುರುಡೆಯನ್ನ ಇಟ್ಕೊಂಡು ಇವರು ಡೆಲ್ಲಿವರೆಗೂ ಕೂಡ ಹೋಗಿದ್ರು ಅನ್ನುವಂತ ಒಂದು ಭಯಾನಕವಾದಂತಹ ವಿಚಾರ ಕೂಡ ತನಿಖೆ ವೇಳೆಯಲ್ಲಿ ಬಯಲಾಗಿರುವಂತಹ. ಈ ಡೆಲ್ಲಿಯಲ್ಲೂ ಕೂಡ ಅಷ್ಟೇ ಒಂದಷ್ಟು ಮೀಟಿಂಗ್ ಗಳಾಗಿರುವಂತದ್ರ ಬಗ್ಗೆ ಮಾಹಿತಿ ಬರುತ್ತೆ. ಡೆಲ್ಲಿ ಆದಂತಹ ಬಳಿಕ ತಮಿಳುನಾಡಿಗೂ ಕೂಡ ಈ ಟೀಮ್ ಹೋಗಿದ್ದಾರೆ. ತದನಂತರ ಬೆಳ್ತಂಗಡಿಗೆ ಬಂದು ಇಲ್ಲಿ ಎಲ್ಲಾ ರೀತಿಯಂತ ಪೂರ್ವ ನಿಯೋಜಿತವಾಗಿ ಒಂದು ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿರುವಂತದ್ದು ಗೊತ್ತಾಗಿದೆ. ಇನ್ನೊಂದು ವಿಚಾರ ಏನು ಅಂತಂದ್ರೆ, ಇವರು 6 ತಿಂಗಳ ಹಿಂದೆ ಆ ಒಂದು ಬುರುಡೆಯನ್ನ ತಗೊಂಡ್ ಬರ್ತಾರೆ. ತಗೊಂಡ್ ಬಂದಂತ ಬುರುಡೆನ ಮಂಗಳೂರು ಅಂದ್ರೆ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಒಂದು ಕಡೆ ಹೂತಾಕ್ತಾರೆ. ಹೂತಾಕಿದ್ದಾದಂತಹ ಬಳಿಕ ಅದನ್ನ ವಿಡಿಯೋ ಚಿತ್ರೀಕರಣವನ್ನ ಮಾಡ್ಕೊಳ್ತಾರೆ. ಇವರೇ ಆ ಒಂದು ಬುಡಿಯೋ ತೆಗೆಯೋ ರೀತಿಯಲ್ಲಾಗಿರ್ಬೋದು, ಒಂದು ಯುವತಿ ಅಥವಾ ಮಹಿಳೆ ನೇಣು ಹಾಕೊಂಡಿರುವಂತಹ ರೀತಿಯಲ್ಲಿ ಒಂದು ಸೃಷ್ಟಿಯನ್ನ ಮಾಡ್ತಾರೆ, ವಿಡಿಯೋ ಚಿತ್ರೀಕರಣವನ್ನ ಮಾಡ್ಕೊಂತಾರೆ. ಚಿತ್ರೀಕರಣದ ವೇಳೆಯಲ್ಲಿ ಆ ಬುರುಡೆಯನ್ನ ಮಚ್ಚಿನಿಂದ ತೆಗೆದು ಅದನ್ನ ಚೀಲದೊಳಗೆ ಹಾಕುವಂತ ವಿಡಿಯೋನು ಕೂಡ ಮಾಡ್ಕೊಳ್ತಾರೆ. ಈಗ ಆ ವಿಡಿಯೋ ಕೂಡ SIT ಅಧಿಕಾರಿಗಳು ಪರಿಶೀಲನೆ ಮಾಡಕ್ ಮುಂದಾಗಿರುವಂತದ್ದು. ಅವತ್ತು ನಿಜವಾಗ್ಲೂ ಅವತ್ತು ವಿಡಿಯೋ ಮಾಡಿದಂತಹ ವ್ಯಕ್ತಿ ಯಾರು, ಆ ಬುರುಡೆಗೆ ಮಚ್ಚಿನಲ್ಲಿ ಹೊಡೆದು ತೆಗೆಯುವಂತಹ ವ್ಯಕ್ತಿ ಯಾರು, ಅದನ್ನ ಚೀಲಕ್ಕೆ ಹಾಕ್ತಿರುವಂತಹ ವ್ಯಕ್ತಿ ಯಾರು, ಇದರೆಲ್ಲದರ ಬಗ್ಗೆ ಕೂಡ ಮಾಹಿತಿ ಸಂಗ್ರಹ ಮಾಡಕ್ ಮುಂದಾಗಿದ್ರು. ಆದ್ರೆ ಈ ಚಿನ್ನಯ್ಯ ಏನಿದೆ ಈತ ಆ ಒಂದು ವಿಡಿಯೋ ಬಗ್ಗೆ ನನಗೆ ಯಾವುದೇ ರೀತಿಯಂತ ಮಾಹಿತಿ ಇಲ್ಲ, ಬದಲಾಗಿ ಅವತ್ತು ನಾನು ಆ ಪ್ಲೇಸ್ ನಲ್ಲೂ ಕೂಡ ಇರಲಿಲ್ಲ, ನನಗೆ ಕೇವಲ ಓರ್ವ ವ್ಯಕ್ತಿ ಬಂದ ಬುರುಡೆಯನ್ನ ಕೊಟ್ಟ, ಇದನ್ನ ತಗೊಂಡೋಗು ಅಂತಂದ, ಇನ್ನೋರ್ವ ವ್ಯಕ್ತಿ ಹೇಳ್ದ ಇದೇ ರೀತಿ ನೀನು ಹೇಳಿಕೆಯನ್ನ ಕೊಡಬೇಕು ಅಂತಂತ, ಆ ರೀತಿಯಾಗಿ ನಾನು ಮಾಡಿದ್ದೀನಿ ಬಿಟ್ರೆ ನನಗೂ ಈ ಒಂದು ಬುರುಡೆಗೂ ಯಾವುದೇ ರೀತಿಯಂತ ಸಂಬಂಧ ಇಲ್ಲ ಅನ್ನುವಂಥದ್ದನ್ನ ಆತ ವಿಚಾರಣೆ ವೇಳೆಯಲ್ಲಿ ಹೇಳಿದ್ದಾನೆ. ಜೊತೆಗೆ 5ರಿಂದ 6 ಜನರ ಹೆಸರು ಕಂಪ್ಲೀಟ್ ಆಗಿ ಒಂದು ಆಪರೇಷನ್ ಅಂತ ಏನ್ ಮಾಡಿದ್ದಾರೆ ಇವರು, ಇದರಲ್ಲಿ ಒಂದು 5ರಿಂದ 6 ಜನ ಇದ್ದಾರೆ. ಆ 6 ಜನರ ಬಗ್ಗೆ ಕೂಡ ಅಷ್ಟೇ ಈಗಾಗಲೇ SIT ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಆದ್ರೆ SIT ಅಧಿಕಾರಿಗಳು ಆತ ಹೇಳಿಕೆಯನ್ನು ಕೊಟ್ಟರು ಕೂಡ ಅಷ್ಟೇ ಸೂಕ್ತವಾದಂತಹ ಸಾಕ್ಷ್ಯಾಧಾರಗಳನ್ನು ಹುಡುಕುವಂತ ಒಂದು ಕೆಲಸವನ್ನ ಮಾಡ್ತಾ ಇರುವಂತದ್ದು. ಇದೇ ಒಂದು ಕಾರಣಕ್ಕೋಸ್ಕರನೇ ಚಿನ್ನಯ್ಯನನ್ನ ಬಂಧನ ಮಾಡಿ 2 ದಿನ ಆದ್ರೂ ಕೂಡ ಇನ್ನೂ ಯಾರಿಗೂ ನೋಟಿಸ್ ಅನ್ನು ಕೊಟ್ಟಿಲ್ಲ. ಬದಲಾಗಿ
ನಾಳೆ ವಿಚಾರಣೆಗೆ ಹಾಜರಾಗೋಕೆ ಒಂದಷ್ಟು ಜನರಿಗೆ ನೋಟಿಸ್ ನೀಡುವಂತಹ ಸಾಧ್ಯತೆಗಳು ಈ ಒಂದು ಸಂದರ್ಭದಲ್ಲಿ ದಟ್ಟವಾಗಿ ಕಂಡು ಬರ್ತಿದೆ. ಒಂದ್ ವೇಳೆ ಅಂದ್ರೆ ಬುರುಡೆ ಗ್ಯಾಂಗ್ ಏನಾದ್ರೂ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆ ಮಾಡಕ್ ಮುಂದಾಯ್ತು ಅಂತಂದ್ರೆ ಬಹುತೇಕ ಈ ಒಂದು ಪ್ರಕರಣದಲ್ಲಿ ಚಿನ್ನಯ್ಯ ಅಷ್ಟೇ ಅಲ್ಲದೆ ಇನ್ನೊಂದಷ್ಟು ಜನ ಆರೋಪಿಗಳು ಬಂಧನ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆರೋಪಿಗಳೆಲ್ಲರೂ ಕೂಡ ಬಂಧನ ಆದಂತ ಬಳಿಕ ಗೊತ್ತಾಗುತ್ತೆ ಇವರ ದುರುದ್ದೇಶವಾದ್ರೂ ಏನು, ಷಡ್ಯಂತ್ರ ಯಾಕೆ ಮಾಡ್ಲಾಯ್ತು, ಧರ್ಮಸ್ಥಳವನ್ನು ಯಾಕೆ ಟಾರ್ಗೆಟ್ ಮಾಡ್ಕೊಂಡ್ರು ಅನ್ನುವಂಥದ್ದು.
ಸ್ಥಳವನ್ನು ಯಾಕೆ ಟಾರ್ಗೆಟ್ ಮಾಡ್ಕೊಂಡ್ರು ಅನ್ನುವಂಥದ್ದು ವಿಚಾರಣೆಯ ಸಂದರ್ಭದಲ್ಲಿ ಬಯಲಾಗುತ್ತೆ.
ಮಂಜು, ಇಲ್ಲಿ ಹತ್ತತ್ರ ಇವನು 1.5 ವರ್ಷದಿಂದ ಉಜಿರೆ ಹತ್ರ ಸುತ್ತಮುತ್ತನೇ ಇದ್ದ ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿ ಇತ್ತಲ್ಲ, ಎಲ್ಲಿದ್ದ ಮತ್ತೆ ಈತನ ಫೋನ್ ಡೀಟೇಲ್ಸ್ ಅನ್ನ ಈಗ ಆಲ್ರೆಡಿ ಕಲೆಕ್ಟ್ ಮಾಡ್ಲಾಗಿದೆಯಾ? ಯಾರು ಕಾಂಟ್ಯಾಕ್ಟ್ ಮಾಡ್ತಾ ಇದ್ರು, ಯಾರು ಈತನಿಗೆ ಷಡ್ಯಂತ್ರವನ್ನ ರೂಪಿಸುವಂತ ನಿಟ್ಟಿನಲ್ಲಿ ಈತನನ್ನ ಪಾತ್ರಧಾರಿ ಮಾಡ್ಕೊಂಡ್ರು ಅನ್ನುವಂಥದ್ದು ಆ ಕಾಲ್ ಡೀಟೇಲ್ಸ್ ಅಲ್ಲೂ ಕೂಡ ಗೊತ್ತಾಗ್ತಾ ಹೋಗುತ್ತೆ. ಅದರ ಜೊತೆ ಜೊತೆಗೆ ಈತ ಉಳ್ಕೊಂಡಿದ್ನಲ್ಲ ಈ ಎಲ್ಲ ಹೈಡ್ರಾಮಾ ನಡೆಯುವಂತ ಸಂದರ್ಭದಲ್ಲಿ ಅಲ್ಲಿ ಆಶ್ರಯ ಕೊಟ್ಟಂತವರು ಕೂಡ ಈತನಿಗೆ ಸಪೋರ್ಟ್ ಮಾಡಿರುವಂತ ಸಾಧ್ಯತೆ ಇರುತ್ತಲ್ವಾ?
ಎಸ್, ಖಂಡಿತವಾಗ್ಲೂ ಪೃಥ್ವಿ. ಯಾಕಂದ್ರೆ ವಿಚಾರಣೆ ವೇಳೆಯಲ್ಲಿ ಈತ ಹೇಳಿರುವಂತದ್ದು ಅಂತಂದ್ರೆ ತಮಿಳುನಾಡಿನಿಂದ 1.5 ವರ್ಷದಿಂದ 2023ರ ಡಿಸೆಂಬರ್ ಅಲ್ಲಿ ನಾನು ಉಜಿರೆಗೆ ಬರ್ತೀನಿ, ಉಜಿರೆಗೆ ಬಂದಿದ್ದಾದಂತಹ ಬಳಿಕ ಇಲ್ಲೇ ಗ್ರಾಮ ಪಂಚಾಯಿತಿಯಲ್ಲಿ ನಾನು ಕೆಲಸವನ್ನ ಮಾಡ್ಕೊಳ್ತೀನಿ, ಅದು ಕೂಡ ಅಷ್ಟೇ ಕ್ಲೀನಿಂಗ್ ಕೆಲಸವನ್ನ ಮಾಡ್ಕೊಂಡು ನಾನು ಇರ್ತೀನಿ. ಈ ಸಂದರ್ಭದಲ್ಲಿ ಆತನ ಸಹೋದರ ಏನಿದೆ ತಾನಾಸಿ, ಆತನೂ ಕೂಡ ಅಷ್ಟೇ ಈತನಿಗೆ ಇಲ್ಲೇ ಕರ್ಕೊಂಡು ಬಂದು ಕೆಲಸ ಕೊಡಿಸಿರುವಂತದ್ರ ಬಗ್ಗೆ ಕೂಡ ಮಾಹಿತಿ ಸಿಕ್ಕಿದೆ. ಇದೇ ಒಂದು ಕಾರಣಕ್ಕೋಸ್ಕರನೇ 2 ದಿನಗಳ ಹಿಂದೆ ತಾನಾಸಿಯನ್ನ ಸುಮಾರು ಮಧ್ಯಾಹ್ನದಿಂದ ರಾತ್ರಿವರೆಗೂ ಕೂಡ ಎನ್ಕ್ವೈರಿಯನ್ನ ಮಾಡಿದ್ರು. ಈತನನ್ನು ನೀನು ಕರ್ಕೊಂಡು ಬಂದಿದ್ದಾದ್ರೂ ಉದ್ದೇಶವಾದ್ರೂ ಏನು, ಈತನಿಗೆ ಪರ್ಟಿಕ್ಯುಲರ್ ಆಗಿ ಉಜಿರೆಯಲ್ಲಿ ನೀನು ಕೆಲಸ ಕೊಡಿಸಿರುವಂತ ಉದ್ದೇಶ ಏನು, ಇದರ ಹಿಂದೆ ಯಾರಿದ್ದಾರೆ, ನಿನ್ನ ಯಾರಾದ್ರೂ ಸಂಪರ್ಕವನ್ನು ಮಾಡಿದ್ರ ಅಥವಾ ಈ ಕಾನ್ಸ್ಪರಸಿಯಲ್ಲಿ ನೀನು ಕೂಡ ಅಷ್ಟೇ ಭಾಗಿಯಾಗಿದೆಯಾ, ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ರು. ಜೊತೆಗೆ ತನ್ನ ಅಣ್ಣನೇ ಆತನಿಗೆ ಸುಮಾರು ಒಂದಷ್ಟು ಹಣವನ್ನು ಕೂಡ ಕೊಟ್ಟಿರುವಂತದ್ರ ಬಗ್ಗೆ ಮಾಹಿತಿ ಇತ್ತು. ಆ ಒಂದು ಮಾಹಿತಿಯನ್ನು ಅನುಗುಣವಾಗಿ ಯಾವ ಕಾರಣಕ್ಕೋಸ್ಕರ ಹಣವನ್ನ ಕೊಟ್ಟಿದ್ರಿ ನೀವು ಅಂತಾನು ಕೂಡ ಈಗಾಗಲೇ ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡ್ಕೊಂಡು, ಆದ್ರೆ ಎಲ್ಲೊಂದು ರೀತಿ ತಮ್ಮ ಅನ್ನುವಂಥ ಕಾರಣಕ್ಕೋಸ್ಕರ ಹಣದ ಅವಶ್ಯಕತೆ ಇದೆ ಅಂತಂದ ವೇಳೆಯಲ್ಲಿ ನಾನು ಕೊಟ್ಟಿದ್ದೀನಿ, ಬಿಟ್ಟರೆ ನನಗೂ ಈ ಒಂದು ಪ್ರಕರಣಕ್ಕೂ ಯಾವುದೇ ರೀತಿಯಂತ ಸಂಬಂಧ ಇಲ್ಲ ಅಂತ ಹೇಳಿದ್ರೆ. ಜೊತೆಗೆ ಈಗಾಗಲೇ ಮಾಸ್ಕ್ ಮ್ಯಾನ್ ಕೂಡ ಹೇಳ್ತಾ ಇರುವಂತದ್ದು ಏನು ಅಂತಂದ್ರೆ 6 ತಿಂಗಳಿನಿಂದಲೂ ಕೂಡ ಅಷ್ಟೇ ಈತನ ಹಿಂದೆ ಆ ಟೀಮ್ ಬಿದ್ದಿತ್ತಂತೆ. ಈ ಟೀಮ್ ಅವರು ಕಂಪ್ಲೀಟ್ ಆಗಿ ಈತನನ್ನ ಬ್ರೈನ್ ವಾಶ್ ಮಾಡುವಂತದ್ದು, ಜೊತೆಗೆ ಈತನನ್ನ ಕರ್ಕೊಂಡು ಬೇರೆ ಬೇರೆ ಕಡೆಗಳಲ್ಲಿ ಹೋಗುವಂತದ್ದು. ಯಾಕಂದ್ರೆ ಡೆಲ್ಲಿಗೂ ಕೂಡ ಈತ ಹೋಗಿದ್ದ, ಅದು ಕೂಡ ಅಷ್ಟೇ ಈಗಾಗಲೇ ವಿಚಾರಣೆ ವೇಳೆಯಲ್ಲಿ ಹೇಳಿದ್ದಾನೆ. ಇದಾದಂತ ಬಳಿಕ ತಮಿಳುನಾಡಿಗೂ ಕೂಡ ಅಷ್ಟೇ ಈತ ಹೋಗಿದ್ದ ಅನ್ನುವಂಥದ್ರ ಬಗ್ಗೆ ವಿಚಾರಣೆಯಲ್ಲಿ ಹೇಳಿದಂಥದ್ದು. ಇದಾದಂತ ಬಳಿಕ ಈತನ ಕಂಪ್ಲೀಟ್ ಆಗಿ ಬ್ರೈನ್ ವಾಶ್ ಮಾಡುವಂತ ಒಂದು ಕೆಲಸ ಮಾಡಿದ್ದಾರೆ. ಇದು ಕೇವಲ 15-20 ದಿನದ ಬ್ರೈನ್ ವಾಶ್ ಅಲ್ಲ, ಇದು 6 ತಿಂಗಳಿಂದಲೂ ಕೂಡ ನಿರಂತರವಾಗಿ ಆತನನ್ನು ಬ್ರೈನ್ ವಾಶ್ ಮಾಡುವಂಥದ್ದು, ಆತನನ್ನ ಯಾವ ರೀತಿಯಾಗಿ ಪೊಲೀಸರ ಮುಂದೆ ಸ್ಟೇಟ್ಮೆಂಟ್ ಕೊಡಬೇಕು ಅನ್ನುವಂಥದ್ದಾಗಿರ್ಬೋದು. ಜೊತೆಗೆ ಆ ಸ್ಪಾಟ್ಗಳನ್ನ ರೆಕಗ್ನೈಸ್ ಮಾಡೋದಿದೆಯಲ್ಲ, ಯಾಕಂದ್ರೆ ಈತ ಹೇಳ್ತಾನೆ 25-30 ವರ್ಷಗಳ ಹಿಂದೆ ಹೂತಾಕಿದ್ದೀನಿ ಅಂತ ಹೇಳ್ಬಿಟ್ಟು. 25 ವರ್ಷಗಳ ಹಿಂದೆ ಭೌಗೋಳಿಕವಾಗಿ ಸಾಕಷ್ಟು ಬದಲಾವಣೆಗಳಾಗಿದೆ. ಅಲ್ಲಿ ಮರಗಳು ಬೆಳೆದಿದ್ದಾವೆ, ಗಿಡ ಬೆಳೆದಿದೆ, ಒಂದಷ್ಟು ಮಣ್ಣು ಬಿದ್ದಿರುವಂತದ್ದು, ಇಷ್ಟೆಲ್ಲ ಬದಲಾವಣೆ ಆಗಿರುವಂತದ್ರಿಂದ ಪರ್ಟಿಕ್ಯುಲರ್ ಅಂತ ಜಾಗವನ್ನು ಕೂಡ ಯಾವ ರೀತಿಯಾಗಿ ಗುರುತು ಮಾಡಬೇಕು ಅನ್ನುವಂಥದ್ದು ಆ ಒಂದು ಗ್ಯಾಂಗ್ ಹೇಳ್ಕೊಟ್ಟಿದೆ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಬಾಯಿ ಬಿಟ್ಟಿದ್ರೆ. ಈ ಎಲ್ಲಾ ಅಂಶಗಳನ್ನು ಇಟ್ಕೊಂಡು ಬಹುತೇಕ ಆ ಒಂದು ಬುರುಡೆ ಗ್ಯಾಂಗ್ಗೆ ನೋಟಿಸ್ ಕೊಡೋದಕ್ಕೂ ಕೂಡ ತಯಾರಿಗಳನ್ನು ಮಾಡ್ಕೊಂಡಿದ್ದು, ಬಹುತೇಕ ಇವತ್ತು ಸಂಜೆ ಅಥವಾ ನಾಳೆ ಒಳಗಾಗಿ ನೋಟಿಸ್ ನೀಡುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಪೃಥ್ವಿ.
ಓಕೆ, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ.